Hi friends, welcome to my channel. ನಾನಿವತ್ತು ಬಿದಿರು ಕರಳೆ ಸಾಂಬಾರು ಮಾಡೋದನ್ನ ಹೇಳ್ತಾ ಇದ್ದೀನಿ ನೋಡಿ. ಅದಕ್ಕೆಲ್ಲ ತರಕಾರಿಗಳು ಮತ್ತು ಸೊಪ್ಪು, ಕಾಳುಗಳು, ನೆನೆಸಿಟ್ಟಿರೋ ಕಾಳುಗಳೆಲ್ಲ ತೋರಿಸ್ತೀನಿ. ಅದು ಅದಕ್ಕೀಗ ತರಕಾರಿಗಳು ಮೂಲಂಗಿ, ಕ್ಯಾಪ್ಸಿಕಮ್, ಬೀನ್ಸು, ಟೊಮೊಟೊ ಮತ್ತು ಆಲೂಗಡ್ಡೆ. ಇದು ಹಲಸಿನ ಬೀಜ ಒಂದು ಐದಾರು ಹಾಕಿದ್ದೀನಿ, ಚೆನ್ನಾಗಿರುತ್ತೆ, ಹಾಕ್ಕೊಳ್ಳಿ. ಆಮೇಲೆ ಪಡವಲಕಾಯಿ, ಬದನೆಕಾಯಿ ಮತ್ತು ಹೀರೆಕಾಯಿ ಇವೆಲ್ಲ ಸ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ ತರಕಾರಿಗಳು. ಆಮೇಲೆ ಸೊಪ್ಪುಗಳು ಹಾಕ್ಕೊಂಡಿದ್ದೀನಿ. ಅದು ನುಗ್ಗೆ ಸೊಪ್ಪು, ಇದು ಕುಂಬಳು ಕುಂಬಳ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಕೀರೆ ಮತ್ತು ಕಿ ದಂಟಿನ ಸೊಪ್ಪು ಇದು ಇದು ಮತ್ತು ಇದು ಗಣಕೆ ಸೊಪ್ಪು. ಇವಿಷ್ಟನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಇವೆಲ್ಲ ಹಾಕ್ ಹಾಕಬೇಕಾಗಿರೋದು ತರಕಾರಿಗಳು ಮತ್ತು ಸೊಪ್ಪು ಎಲ್ಲ. ಇನ್ಯಾವ ಥರ ಸೊಪ್ಪಿದ್ದರೂ ಹಾಕೊಬೋದು, ಏನೂ ತೊಂದರೆ ಇಲ್ಲ. ನಿಮ್ಗೆ ಇಷ್ಟವಾಗಿರೋ ತರಕಾರಿನೂ ಹಾಕೋಬೋದು. ನಾನು ಒಂದಿನ ಹಿಂದಿನ ದಿನ ನೆನೆಸಿಟ್ಟದು ಕಾಳುಗಳು ಇವೆಲ್ಲ. ಕಡಲೆಕಾಳು, ಬಟಾಣಿ ಮತ್ತು ಅವರೆಕಾಳು ಎಲ್ಲ ಹಿಂದೊಂದು ರಾತ್ರಿ ನೆನೆಸಿಟ್ಕೊಂಡಿರೋದು. ಇದು ಅಲಸಂದೆ ಕಾಳು, ಹುರುಳಿಕಾಳು ಮತ್ತು ಬೇಳೆ, ತೊಗರಿ ಬೇಳೆ ಮತ್ತು ಅವರೆ ಬೇಳೆ. ಅವರೆ ಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವೆಲ್ಲದನ್ನು ನೆನೆಸಿ ಇಟ್ಕೊಂಡಿದ್ದೀನಿ ರಾತ್ರಿ, ಹಿಂದಿನ ದಿನ ರಾತ್ರಿ ನೆನೆಸಿಟ್ಕೊಂಡು ತೊಳೆದಿಟ್ಕೊಂಡಿದ್ದೆ ಚೆನ್ನಾಗಿ. ಇದು ರುಬ್ಬಕ್ಕೆ ಸಾಮಗ್ರಿಗಳು ಬೇಕಾಗಿರೋದು ತೆಂಗಿನಕಾಯಿ, ಕಡಲೆ, ಎಳ್ಳು, ಬೆಳ್ಳುಳ್ಳಿ ಮತ್ತು ಕರಿಬೇವು. ಇವಿಷ್ಟು ರುಬ್ಬಕ್ಕೆ ಹಾಕ್ಕೊಳ್ಳಿ. ಇದು ಒಗ್ಗರಣೆಗೆ ಹೆಚ್ಚಿಟ್ಕೊಂಡಿದ್ದೀನಿ ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ ಒಗ್ಗರಣೆಗೆ ಇದು. ಇವಿಷ್ಟು ಆದಮೇಲೆ ಇದು ಬಿದಿರು ಕರಳೆ. ಇದನ್ನು ಹಿಂದೊಂದು ದಿನ ಹೆಚ್ಚಿಟ್ಕೊಂಡು ಚೆನ್ನಾಗಿ ತೊಳಿಬೇಕು. ಒಂದಿನ ನೆನೆಸ್ಬೇಕು, ಒಂದು ಟೆನ್ ಅವರ್ಸ್ ನೆನೆಸಿದೆ. ನೆನೆಸ್ಬಿಟ್ಟು ಚೆನ್ನಾಗಿ ತೊಳೆದು ಈ ಥರ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣಗೆ ಸ್ಲೈಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದನ್ನು ನೋಡಿ, ಇದು ನೆಕ್ಸ್ಟ್ ಇದಕ್ಕೆ ಬೇಕು ಖಾರದ ಪುಡಿ ಒಂದು ಐದಾರು ಸ್ಪೂನ್ ಬೇಕು, ಖಾರವಾಗಿ ಬೇಕು ಸಾರು. ಅದಕ್ಕೆ ಎಲ್ಲ ಕಾಳನ್ನ ಒಂದು ಕುಕ್ಕರ್ಗೆ ಹಾಕ್ಕೊಂಡು ಮೂರು ವಿಷಲ್ ಹಾಕ್ಕೊಂಡು ಕೂಗಿಸ್ಕೊತೀನಿ. ಇದು ಮತ್ತು ಕರಳೆ, ನೆನೆಸಿಟ್ಟಿರೋ ಕಾಳುಗಳು ಮತ್ತು ಕರಳೆ ಎರಡನ್ನೂ ಹಾಕಿ ಬೇಯಿಸ್ಕೊಬೇಕು. ಒಂದು ಮೂರು ವಿಷಲ್ ಹಾಕಿ ಬೇಯಿಸ್ಕೊಳ್ಳಿ, ನೀರು ಹಾಕಿ. ನೋಡಿ, ಇದನ್ನು ಹಾಕೋತಾ ಇದ್ದೀನಿ ಕುಕ್ಕರ್ಗೆ. ಈ ಕರಳೆನ ಮಾತ್ರ ಒಂದು ದಿನ ಹಿಂದೆ ಟೆನ್ ಅವರ್ಸ್ ಹಿಂದೆಯೇ ನೆನೆಸಿಡಬೇಕು. ನೆನೆಸಿಟ್ಟು ಚೆನ್ನಾಗಿ ತೊಳೆದು ಬೇಯಿಸ್ಕೋಬೇಕು. ಮೂರು ವಿಷಲ್ ಮಾಡ್ಕೊಳ್ಳಿ. ಈಗ ರುಬ್ಕೊತಾ ಇದ್ದೀನಿ ನಾನು. ರುಬ್ಕೊಳ್ಳೋ ಸಾಮಾನೆಲ್ಲ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ.
ನಿಮ್ಗೆ ಬೇಕಾದರೆ ಇನ್ನೊಂದು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, ಕ್ವಾಂಟಿಟಿ ನೋಡ್ಕೊಂಡು ಕಮ್ಮಿ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ರುಬ್ಬಿಟ್ಕೊಂಡಿದ್ದೀನಿ. ಇದು ಬೆಂದಿದೆ, ಮೂರು ವಿಷಲ್ ಆಗಿದೆ, ಚೆನ್ನಾಗಿ ಬೆಂದಿದೆ ಕಾಳುಗಳು. ಇದಕ್ಕೆ ತರಕಾರಿಗಳು ಹಾಕೋತಾ ಇದ್ದೀನಿ ನಾನು. ಎಲ್ಲ ಥರ ತರಕಾರಿ ತೋರಿಸಿದ್ನಲ್ಲ, ಅದೆಲ್ಲ ತರಕಾರಿ ಹಾಕೋತಾ ಇದ್ದೀನಿ. ಎಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಎಲ್ಲ ಹೆಚ್ಚಿಟ್ಟಿರೋ ತರಕಾರಿನೆಲ್ಲ ಹಾಕೋತಾ ಇದ್ದೀನಿ ನೋಡಿ. ಆಗ ಸ್ವಲ್ಪ ಉಪ್ಪು, ಬೇಯೋದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಆಮೇಲೆ ಎಲ್ಲ ಥರ ಸೊಪ್ಪು ಹೆಚ್ಚಿಟ್ಕೊಂಡಿದ್ನಲ್ಲ, ಎಲ್ಲ ಸೊಪ್ಪು ಹಾಕ್ಕೊಂಡು ಖಾರದ ಪುಡಿನೂ ಹದವಾಗಿ ಹಾಕೋತಾ ಇದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ನೀರು ನೀರು ಸ್ವಲ್ಪ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಬೇಯಿಸ್ಕೊಳ್ಳಿ ಸ್ವಲ್ಪ ಎಲ್ಲ ಅದನ್ನು. ಚೆನ್ನಾಗಿ ಬೇಯುತ್ತೆ ಸೊಪ್ಪು ಮತ್ತು ಇದು ತರಕಾರಿ ಎಲ್ಲ ಸ್ವಲ್ಪ ಬಾಡಿದ ಮೇಲೆ ರುಬ್ಬಿರೋದನ್ನು ಹಾಕ್ಕೊಳ್ಳಿ. ರುಬ್ಬಿರೋದು ಹಾಕ್ಕೊಂಡು ಚೆನ್ನಾಗಿ ಬೇಯಿಸಿ ಆಮೇಲೆ ಇಲ್ಲಿ ಒಗ್ಗರಣೆ ಕೊಡ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕರಿಬೇವು ಸೊಪ್ಪು. ಅದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ಶುಂ ಶುಂಠಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಬಾಡಿಸ್ಕೊಳ್ಳಿ ಚೆನ್ನಾಗಿ. ಆಮೇಲೆ ಲಾಸ್ಟಲ್ಲಿ ಒಗ್ಗರಣೆ ಹಾಕಿ ಒಂದು ಕುದಿ ಕುದಿಸಿ ಸ್ವಲ್ಪ ನೀರು ತೆಳ್ಳಗೆ ಮಾಡ್ಕೋಬೇಕು ಅಂದರೆ ಅದಾದ್ರು ಮಾಡ್ಕೊಳ್ಳಿ. ಇದು ಚಪಾತಿ ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಕಿಡ್ನಿ ಕಲ್ಲೆಲ್ಲ ಹೋಗುತ್ತೆ. ವರ್ಷಕ್ಕೊಂದು ಸತಿ ತಿನ್ನಿ ಇದನ್ನು. ನನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you friends.